ನೀನಿಟ್ಟ ಪಾದವೇ ನೆಲ ಹಲವು ಮಾತೇನು, ನೀನೊಲಿದ ಮನವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸದ್ಗುರು ಸಿದ್ಧಾರೂಢ ಅಜ್ಜರಿಗೆ ನಮಸ್ಕಾರಗಳು. ಶಿವಲಿಂಗೇಶ್ವರ ಅಜ್ಜರು ತತ್ವಜ್ಞಾನಿಗಳು, ಅವಧೂತರು. ಅವರು ಬಂದ ಇಲ್ಲಿ ಜಗತ್ತ ಉದ್ಧಾರ ಮಾಡಬೇಕು, ಈ ಜನಗಳನ್ನ ಅಜ್ಞಾನದಿಂದ ಕೂಡೈತಿ, ಜ್ಞಾನಕ್ಕೆ ತರಬೇಕು. ಇವ ಜೀವಾತ್ಮ ಅದಾನು, ಇವ ಬ್ರಹ್ಮನ ಬ್ರಹ್ಮನ ಅದಾನ ಖರೆ ಜೀವಾತ್ಮ ಅಂತ ತಿಳ್ಕೊಂಡಾನ ಇವ. ನಾ ಮಾಡಾವ, ನನ್ನ ಓದಾವ, ನಾ ಉಣ್ಣಾವ ಅಂತ ತಿಳ್ಕೊಂಡಾನು. ಒಳಗೆ ಚೈತನ್ಯ ಇರೋದ್ರಿಂದ ಇದೆಲ್ಲ ನಡೆದೈತಿ. ಇವಕ್ಕೆಲ್ಲ ಇವರಿಗೆಲ್ಲ ತೋರಿಸ್ಬೇಕು ನಾನು, ನನ್ನ ಸ್ವರೂಪ ಏನೈತಿ, ಚೈತನ್ಯ ಸ್ವರೂಪ ಐತಿ, ನಿಮ್ಮದು ಚೈತನ್ಯ ಸ್ವರೂಪ ಐತಿ, ಎಲ್ಲ ನಾನು ತುಂಬಿ ತುಳ್ಕಾತೇನು. ಒಂದರೆ ತಿಳಿಬೇಕು ಅಂದ್ರೆ ಇಲ್ಲಾತು ಎಲ್ಲರೊಳಗೂ ನಾನು ಅದೇನು, ಎಲ್ಲಾರಿ ಎಲ್ಲ ನನ್ನಿಂದನ ನಡೆದೈತಿ. ಈ ಜಡ ಚೈತನ್ಯ ಇರೋದ್ರಿಂದ ಜಡವಾಗಿ ಜಡ ವಸ್ತು ಚೈತನ್ಯದಂತೆ ತೋರ್ತೈತಿ. ಈ ಸೂರ್ಯ ನಮಗ್ ಸಹಜ ಸಾಮಾನ್ಯ ಅದಾನ್ರಿ ಅವ. ಇದ ಕನ್ನಡಿ ಇರೋದ್ರಿಂದ ಎಷ್ಟು ದೊಡ್ಡವನಿಗೆ ತೋರ್ತಾನ. ಇದ ವಿಶೇಷ ಐತ್ರಿ ನಮ್ದ. ಈಗ ನಮ್ದ ತಲಿ ಮ್ಯಾಗ ಕೂದಲು ಮುಚ್ಚತೈತ್ರಿ, ನಮ್ಮ ಸ್ವರೂಪನ ನಮ್ಗೆ ತಿಳಿಲಿಕ್ಕೆ ಬಿಡುವಾರ. ಅದಕ್ಕಿಂತ ಮಹಾತ್ಮರು ಏನ್ ಮಾಡ್ತಾರೆ, ಶಿವಲಿಂಗೇಶ ಅಜ್ಜಾರ, ಸಿದ್ಧಾರೂಢ ಅಜ್ಜಾರ್ರಿ, ಬಸವಣ್ಣವರ, ಅಕ್ಕ ಮಹಾದೇವಿ, ಅಲ್ಲಂ ಪ್ರಭು, ಇವರೆಲ್ಲ ಮಹಾತ್ಮರ ನಮ್ಮ ಕಲ್ಯಾಣಕ್ಕಾಗಿ ಅವರು ಅವತಾರ ತಾಳಿದ್ದಾರೆ. ಅವ್ರ ಅವತಾರ ತಾಳಿಲ್ಲ ಅಂದ್ರೆ ನಾವ್ ಇದನ್ನ ತಿಳಿಯಂಗಿಲ್ರಿ. ಹ ಬರೇ ನಾವು ಪ್ರಪಂಚದಾಗ ಏನಂತೇವು, ನಾ ಅದನ್ನ ಮಾಡ್ನಿ ಇದನ್ನ ಮಾಡ್ನಿ, ಹಂಗಾತು ಹಿಂಗಾತು, ಇದೇ ಕೇಳೋದ್ರಿ. ಹ ಅದಕ್ಕ ಕರಿಯ ಕೊಟ್ಟರನೊಲ್ಲೆ, ಸಿರಿಯ ಕೊಟ್ಟರನೊಲ್ಲೆ, ಗಿರಿದಪ್ಪ ರಾಜ್ಯವ ಕೊಟ್ಟರನು ಒಲ್ಲೆ, ಶರಣರ ಸುಳ್ಳುನುಡು ಸುಳ್ಳುನುಡಿ ಒಂದರೆಗಳಿಗೆ ಅದು ಸಾಕ ರಾಮನಾಮ ಅಂದ. ಈಗ ನಮ್ಮ ಕಂಟಿ ಒಳಗ ಒಂದ ಸೀರಿ ಎಲಿ ಸಿಕ್ಕ್ರ ಅದೆಲ್ಲ ಜಕ್ಕೋ ನಮ್ಮನ್ನ ಅಲ್ಲೇ ಬೀಳಿಸ್ತೈತ್ರಿ. ಹಂಗ ಪರಮಾರ್ಥ ಜ್ಞಾನ ಅಪ್ಪಿ ತಪ್ಪಿ ನಮ್ಮ ಕಿವ್ಯಾಗ ಬಿದ್ರ ಈ ಶಾಸ್ತ್ರ ಪುರಾಣ ಭಜನಾ ಎಲ್ಲಿ ನಡಿತೈತ್ಲ ಅಲ್ಲಿ ನಾವು ಹೋದಂದ್ರು ಅದ್ ನಾವು ತಿಳ್ಕೊಬಾರ್ದಂದ್ರು ಆದ ಬೆಂಕಿ ಔಷಧ ಇದ್ದಂಗ್ರಿ. ಅಲ್ಲಿ ಹೋದು ಅಂತಂದ್ರ ನಾವ ಅದ್ ಕಿವಿಗ್ ಬಿತ್ತು ಆದ ಇಂದಿಲ್ರ ನಾ ನಕ್ಕಿ ಗಿಡ ಆಗತೈತೆ ಅದ. ಅಪ್ಪ ಎದ್ದ ಹೇಳ್ತೀರಂತ್ರಿ ಖಾದ್ರೋಳಿ ಅವ್ರ, ಟ್ರೈನ್ದಾಗ ಕುಂದ್ರೋದಷ್ಟ ನಮ್ದಾಗ, ಮುಂದಿದ್ದವ್ರು ಅಲ್ಲೇ ಹೋಗಿ ಮುಟ್ತಾರೆ, ಹಿಂದಿದ್ದವ್ರು ಅಲ್ಲೇ ಹೋಗಿ ಮುಟ್ತಾರೆ, ಕರ್ಮಾದಿಗಳು ಮಾಡವ್ರು ಅಲ್ಲೇ ಹೋಗಿ ಮುಟ್ತಾರೆ. ನಿರಾಕಾರ ಸ್ವರೂಪಿ ಸ್ವರೂಪಿಗಳು ತಾನೇ ತಾನೇ ಆಗ್ತಾರೆ. ಯಾಕ? ಅವ್ರದ ಮಲ ವಿಕ್ಷೇಪ ದೋಷ ರಹಿತ ಆವರಣ ಸಹಿತ ಅಜ್ಞಾನ ಸಾಧನ ಚತುಷ್ಟಯ ಸಂಪನ್ನನೇ ಅಧಿಕಾರಿಯಾಗಿ ಧನ್ಯ. ಅವರ ಮಲ ವಿಕ್ಷೇಪವನ್ನು ಕಳ್ಕೊಂಡಿರ್ತಾರೆ, ಅಜ್ಞಾನ ಅಷ್ಟ ಇರ್ತೈತ್ರಿ ಅವ್ರಿಗೆ. ಈಗ ಹಾವಿನ ಮ್ಯಾಗ ಪರಿ ಬರ್ತೈತ್ರಿ, ಪರಿ ಬಿಟ್ಟಂದ್ರ ಮತ್ತೆ ಹಗರ ಆಕೈತಿಲ್ರಿ. ಹಂಗ.
ನಮ್ಮ ಆವರಣ ಇತ್ತಂದ್ರ ಸದ್ಗುರು ಕಳಿತಾನ್ರಿ ಅದನ್ನ. ನಾವ್ ಒಳ ಮಲ ವಿಕ್ಷೇಪಣ ನಮ್ದು ಐತಿ ಅಂದ್ರ ನಾವ್ ಇದ್ರೊಳಗ ಕರ್ಮ ಮಾಡ್ಲೇಬೇಕ್ರಿ. ಎಷ್ಟ್ ದಿವ್ಸ ಮಾಡವ್ರ? ಅಲ್ಲಿ ಸುಖ ಐತೆ ಅಂತೇವು, ಅಲ್ಲಿ ಮಾಡ್ತೇವು, ಅಲ್ಲಿಂದ ಹೊಳ್ಳಿ ಬರ್ತೇವೆ. ಇಲ್ಲಿ ಸುಖ ಐತೆ ಅಂತೇವು, ಸುಖಕ್ಕಾಗಿ ಮಾಡತ್ತೇವ್ರಿ ನಾವು ಪ್ರತಿಯೊಂದು ಜೀವಿ ರೀ. ಇವತ್ತ ಒಂದ್ ಸೀರೆ ತಗೋಬೇಕು, ಏ ಎಷ್ಟ್ ಚಂದ ಐತಿ ನೋಡ್ರಿ ಸೀರೆ, ನಾನು ಅಂತ ತಗೊಂಡ್ರೆ ಸುಖ ಆಗ್ತೈತ್ಲಾ. ಒಬ್ರು ಬಂಗಾರ ಮಾಡ್ಸಿ, ಏ ಎಷ್ಟ್ ಚಂದ ಐತ್ರಿ ಅಂತ ಹಾರ ಐತಿ, ಸುಖಕ್ಕಾಗಲ್ಲ. ಸುಖ ತಗೊಳಕ ಇಲ್ಲ ಅಂತಿಲ್ರಿ, ಬಾಯಾಗಿ ಬರ್ತೈತಿ ಅದ. ಮಹಾತ್ಮರು ಏನ್ ತಿಳ್ಕೊತಾರು, ನನ್ನ ಸುಖ ನನ್ನ ಒಂದ್ ಉಪಾಧಿ ಒಳಗ್ ಬಂದೈತ್ರಿ. ಹ ಆದ ಜಡದ ಸುಖ ಇಲ್ರಿ. ಕಸದಾಗ ರಸ ಹುಡುಕ್ರೆ ಏನ್ರ ಸಿಗ್ತೈತ್ರಿ ಅಮ್ಮ? ಹ ಈ ಪ್ರಪಂಚ ನಮ್ದು ಕಸ ಆಗೈತಿ, ಆದ್ರ ರಸ ಐತಿ ಇದ್ರಾಗ್ರಿ, ಪೂರ್ಣ ರಸ ಐತ್ರಿ. ಮಾನವ ಜನ್ಮ ಇಷ್ಟು ಶ್ರೇಷ್ಠ ಐತ್ರಲ್ಲ, ಅಷ್ಟು ಶ್ರೇಷ್ಠ ಐತ್ರಿ. ಈ ಮಾನವ ಜನ್ಮದಾಗ ನಾವ್ ಏನ್ ಮಾಡ್ಬೇಕು? ಲಾಸ್ಟ ನಮ್ ತಾಯಿ ತಂದೆ ಅಂದ್ರ ದೇವ್ರ, ಅತ್ತಿ ಮಾವ ಅಂದ್ರ ದೇವ್ರ. ಹ ಈಗ ಅವ್ರ ಶರೀರ ಏನ್ ಇರ್ತಾರಲ್ಲ, ಅವಾಗ ಒಂದಿಟ್ಟು ನಿಶೆ ನಿಸೆ ಒಂದ್ ಗುರುಗಳ ಕಡೆ ಹೋದೆ, ಅವ್ರಿಗೆ ನಮಸ್ಕಾರ ಮಾಡಿ, ಅಪ್ಪಾರಿ ನನ್ಗೆ ತಿಳಿವಾತಿದ ಏನ ಸುಖ ಅಂದ್ರೆ ಏನ, ದುಃಖ ಅಂದ್ರೆ ಏನ, ನಾವ್ ವಿಶ್ವಾಸ ಇಡ್ಬೇಕ್ರಿ ಭಗವಂತನ ಮ್ಯಾಗ, ನಾವ್ ವಿಶ್ವಾಸ ಇಡ್ಬೇಕ. ಭಗವಂತ ಎಲ್ಲಿ ಅದಾನು ನನ್ಗೆ ಗೊತ್ತಾಗವಾತಪ್ಪ, ನೀವ್ ಹೇಳ್ರಿ ಅಂದಾಗ ಅವ್ರು ಏನ್ರ ಇದ್ ಮಾಡ್ತಾರ. ಈ ಮಾನವ ಜನ್ಮ ಹೋತು ಈ ಎಂಬತ್ನಾಲ್ಕು ಲಕ್ಷ ಎಂಬತ್ನಾಲ್ಕು ಲಕ್ಷ ಯೋನಿ ತಿರ್ಗಾಕ್ಬೇಕ್ರಿ ಅಮ್ಮ ನಾವು. ಪಾಪ ಗಣಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪವಾಗಿ, ಆ ಪಕ್ಷಿ ಕುಲವಾಗಿ, ಕೀಟ ಪತಂಗಾದಿಯಾಗಿ ಅಂದ. ಈಗ ನಮ್ ನಮ್ ಶೀಕ್ ಬಂದ್ರ ಏನು ತಡ್ಕೊಳಕ್ ಆಗಂಗಿಲ್ರಿ ಅನ್ನಾರ ನಮ್ಗ. ಆಕೇತ್ರಿ? ಏನು ತಡ್ಕೊಳಕ್ ಆಗಂಗಿಲ್ರಿ. ಪ್ರಾಣಿ ಪಕ್ಷಿಗಳ ಹೆಂಗ್ ಸಹನ್ ಮಾಡ್ತಿರ್ಬೇಕು ವಿಚಾರ ಮಾಡಿ. ಅವ್ರಿಗೆ ತಾಯಿ ತಂದಿ ಅರಿವಿಲ್ಲ. ಹ ತಾಯಿ ತಂದೆ ಯಾರು ವಿಚಾರ ಮಾಡ್ತಾರ ಅವ್ರಿಗಿಲ್ಲ. ಏನ್ರಿ ಕಡದ್ರ ಕಡಸ್ಕೋಬೇಕು, ನೂಸ್ರ ನೂಸ್ಕೋಬೇಕು, ಏನಂತ ಹೇಳವ್ರಿ ಪಾಪ. ಹ ಅವ್ ಪಾಪ ಕಳ್ಕೊಳಕ್ ಬಂದವ್ರಿ. ನಾವು ಇಲ್ಲೇ ಪಾಪ ಹೆಚ್ಚು ಮಾಡ್ಕೊಕ್ ಬಂದೇವ್. ಎದಕ್ಕ? ತಮ್ಮ ನಿಜ ಜ್ಞಾನ ಒಂದಿಲ್ಲ. ಅದಕ್ಕ ನೀವ್ ಏನ್ ಮಾಡ್ರಿ, ಎಲ್ಲಾರು ನಾವು ಹಿಡ್ಕೊಂಡ್ರೆ ಏನ್ ಮಾಡೋದಂತಂದ್ರ ರೀ, ನಮಗ ತಿಳಿಲಿಲ್ಲ ಅಂದ್ರು ತಿಳಿದವ್ರ ಕಡೆ ಹೋಗಿ ಶರಣಾಗತಿ ಆಗೋದು. ಶರಣಾಗತಿ ಆಗೋದ ಬಹಳ ದೊಡ್ಡ. ಈಗ ಬಾಗಿ ಕಟ್ಟಿಗಿ ಪಲ್ಲಕ್ಕಿಗೆ ಉಪಯೋಗ ಆಕೈತ್ರಿ, ನೆಟ್ಟಗೈತದ ಕಟ್ಟಿಗ್ರೆ ನಾಲ್ಕು ಮಂದಿ ಒಯ್ಯಾಕ ಉಪಯೋಗ ಆಕೈತ್ರಿ. ಅದಕ್ಕ ನಾವ್ ಶಾಂತಿ ಮೊದಲು ತಾಳ್ಬೇಕ್ರಿ. ಮಡಿಕೆಯ ಮಾಡುವರೆ ಮನ್ನೆ ಮೊದಲು, ತೊಡಗೆಯ ಮಾಡುವರೆ ಹೊನ್ನೆ ಮೊದಲು, ಶಿವಪಥ ನರಿಯೊಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿಯೊಡೆ ಶರಣರ ಸಂಘವೇ ಮೊದಲು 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 ಅಂದ್ರು. ಈಗ ಎರಡ್ ಸಲ ಮೂರ್ ಸಲ ಹೇಳ್ಬೇಕಂದ್ರ ಆಶ್ಚರ್ಯಕರವಾದ ಇದನ್ರಿ. ಅದಕ್ಕೆ ಹೇಳ್ತಾರೆ, ಸರಿ ಸರಿ ಅಂತ ಹೇಳ್ತಾರೆ ಏನ್ರಿ ಅವ್ನು ಇದ್ದಾಗ ಹೇಳ್ತಾರಲ್ರಿ ಅದಕ್ಕೆ ಅವ್ರು ಮೂರ್ ಸಲ ಹೇಳ್ಯಾರಿ. ಏನಂದ್ರು, ನಿನ್ಗ ಏನೂ ಮಾಡಕ್ ಬರೋಂಗಿಲ್ಲ, ನಿಂಗ್ ಶಾಸ್ತ್ರ ತಿಳಿಯಂಗಿಲ್ಲ, ಭಜನಾನು ಮಾಡಕ್, ಎಲ್ಲಿ ಏನ್ ಮಾಡ್ತಾರಲ್ಲ ಅಲ್ಲಿ ನೀ ಹೋಗಿ ಸುಮ್ ಕುಂಡ್ರ, ಅವ್ರ ಜೋಡಿ ಹೋಗಿ ಚಾ ಕುಡಿ, ಅವ್ರ ಜೋಡಿ ಹೋಗಿ ಊಟ ಮಾಡ. ಹ ಆ ಊಟದಿಂದ ರೀ ಅವ್ರಿಗೆ ಇದನ್ನ ಆಕೈತಿ. ಕಾದ್ರೋಳಿ ಅಪಾಯಸ ಅಂತೀರಂತ್ರಿ, ನೀವ್ ಏನೂ ಮಾಡ್ಬೇಡ್ರಿ, ನಿಮ್ಗೆ ಶಾಸ್ತ್ರ ತಿಳಿಯಂಗಿಲ್ಲ, ಕೇಳಬೇಡ್ರಿ. ಆದ್ರ ಎಲ್ಲಾರು ಕೂಡಿ ಚಾ ಕುಡಿಯೋಣ, ಲಿಂಗ ಒತ್ತೆ ಇಟ್ರಿ ಭಕ್ತರಿಗೆ ಅವ್ರು ಚಾ ಕುಡಿಸ್ತೀರಂತ. ಹಂಗರೆ ಮಾಡಿ ಪರಮಾರ್ಥ ತಿಳ್ಕೊಲಿ ಇವ್ರು. ಎಂತ ಕರುಣಾ ಇರ್ತೈತ್ರಿ ಸದ್ಗುರುಗಳ್ದ. ಹಾ ನಮಗ್ ತಿಳಿಯಂಗಿಲ್ರಿ, ಯಾಕಂದ್ರ ನಮ್ಮ ಪಾಪ ಇರ್ತೈತಿ, ನಾವು ಮಾಡಿದ ಪಾಪ ನಾವು ಉಳಿಬೇಕ್ರಿ. ಅದಕ್ಕೆ ಹಿಂದೆ ಏನೋ ಮಾಡಿದೇವು ನಮಗ್ ತಿಳಿದಿಲ್ಲ, ಇನ್ನು ಮುಂದರೆ ಒಳ್ಳೆ ಕರ್ಮ ಮಾಡ್ರಿ. ಸದ್ಗುರುಗಳನ್ನ, ಮನ್ಯಾಗಿದ್ದ ತಾಯಿ ತಂದಿನ, ಹಾ ಒಂದ್ ಹಿರಿಯರ್ನ, ಅತ್ತಿ ಮಾವನ್ನ ಮನಸ್ಸು ನೋಸೋದ್ರಿಂದ ಭಾಳ ಪಾಪ. ಯಾರ್ದು ಮನಸ್ಸು ನೋಸ್ಬಾರ್ದು. ಯಾರ ಏನ್ರ ಅಂದ್ರ ಆ ನಮ್ಮ ಮನಸ್ಸಿನಾಗ ಪಶ್ಚಾತ್ತಾಪ ಪಡ್ಬೇಕು, ಖರೆ ಇಲ್ಲಿ ನುಗ್ಕೋಬೇಕ. ಸುಖ ಇನ್ನೊಬ್ರಿಗೆ ಹೇಳ್ಬೇಕಂತ್ರಿ, ದುಃಖ ಇಲ್ಲಿ ಮುಟ್ಕೋಬೇಕಂತ. ಮಹಾತ್ಮರು ಹಂಗ ಮಾಡ್ತಾರೆ. ಅವ್ರಿಗೆ ಎಂತ ಕಷ್ಟ ಇರ್ತಾವಲ್ರಿ, ಒಂದ್ ಮುಂದೆ ಹೇಳಂಗಿಲ್ಲ ಅವ್ರು. ಇದು ಪ್ರಾರಬ್ಧ, ಇದಕ್ಕೆ ಏನಾಕೈತಿ ಆಕೈತಿ ಅಂತ. ಸುಖ ಮಾತ್ರ ಎಲ್ಲಾರ ಮುಂದೆ ಹೇಳ್ತಾರೆ. ಇಂಥ ಜ್ಞಾನ ಐತೆಪ್ಪ, ಇದನ್ನ ತಿಳ್ಕೊರಿ, ನೀವು ಮುಕ್ತರಾಗ್ರಿ. ಪ್ರಪಂಚ ಮಾಡ್ಬೇಡ ಅಂತ ಯಾರು ಹೇಳಿಲ್ಲ. ಪ್ರಪಂಚ ಮಾಡೋದ್ರಿಂದ ನಾವ್ ಯಾಕೆ ಮಾಡತ್ತೇವು? ಗಂಡ ಹೆಂಡತಿ ಜಗಳ ಮಾಡೋದ್ರಾಗ ಏನು ಸುಖ ಇಲ್ಲ, ಪ್ರೀತಿಯಿಂದ ಇರೋದ. ಯಾಕ ಒಂದ್ ಮಕ್ಳದು ತಪ್ಪಾಕೈತಿ, ಆ ತಾಯಿ ತಂದಿದ್ದು ತಪ್ಪಾಗೋಂಗಿಲ್ಲತ್ತಿಲ್ರಿ, ಎಲ್ಲಾರ್ದು ತಪ್ಪಾಗೋದನ್ನ. ಆದ್ರ ಅದ್ರೊಳಗ ನಾವ ಆ ತಪ್ಪನ್ನ ಖರೆ ಅನ್ನೋದಲ್ರಿ, ಮುಂದೆ ಪ್ರೀತಿ ಅಂತ ಇದ್ ಮಾಡ್ಕೋ. ಈಗ ಹೆಂಡತಿ ಒಬ್ಬ ಉಪ್ಪು ಹೆಚ್ಚಾಕಿರ್ತಾರೆ ಅಡಿಗೆನ್ ಸಕ್ರಿ, ಅವಾಗ ಏನನ್ನೋದು ಪ್ರೀತಿಯಿಂದ ಹೇಳೋದು. ಏನಂತ, ಇವತ್ತ ಉಪ್ಪು ಹೆಚ್ಚಾಗೈತಿ, ನಾಳೆ ಸ್ವಲ್ಪ ಇದನ್ನ ಮಾಡ, ಪ್ರೀತಿಯಿಂದ ಹೇಳೋದ್ರಿ. ಒಬ್ರ ಗಂಡ ಏನೋ ತಪ್ಪು ಮಾಡಿರ್ತಾರೆ. ಈಗ ಹೆಣ್ಣಿಗೆ ಗಂಡ ದೇವ್ರು, ಹ ಹೆಣ್ಣಿಗೆ ಗಂಡ ದೇವ್ರು. ಅವ್ರದ್ದು ಎದ್ದ ಮುಂಜಾನೆ ಎದ್ದು ಪಾದ ಪೂಜೆ ಮಾಡ್ರಿ ನೀವ, ಅಲ್ಲಿ ನಿಮಗ್ ಬ್ರಹ್ಮ ನಕ್ಕಿ ಭೇಟಿ ಆಕನ. ಹಾ ಹೆಣ್ಮಕ್ಳ ಇಷ್ಟು ಸತ್ತಿರ್ತಾರಲ್ರಿ, ಮೋಹ ಒಂದೇ ಇರ್ತೈತಿ ಹೆಣ್ಮಕ್ಳ ಕಡೆ. ಖರೆ ಕರುಣಾಮಯಿ ಭಾಳ ಇರ್ತಾರೆ ಅವ್ರು. ಅದಕ್ಕೆ ಭೂಮಿ ತಾಯಿಗೆ ಹೋಲಿಸಿದಾರ ಆಕಿನ. ಅದಕ್ಕ ಹೆಣ್ಮಕ್ಳು ಏನ್ ಮಾಡೋದ್ರಿ, ಗಂಡ ಎಂತವರ ಇರ್ಲಿ, ಹುಚ್ಚಿರ್ಲಿ, ಕುಡುಕಿರ್ಲಿ, ಬಡಿಲಿ ಹೊಡಿಲಿ, ಇವ್ ನನ್ನ ಪಾಲಿಗೆ ದೇವ್ರಪ್ಪ ಅಂತ ನೀವು ಮುಂಜಾನೆ ಎದ್ದು ಅವ್ರ ಪಾದ ಪೂಜೆ ಮಾಡ್ರಿ, ಅವ್ರ ಪಾದ ನಮಸ್ಕಾರ ಮಾಡಿ ಹೇಳ್ರಿ. ನೀವ ನೀವು ಕರೆಕ್ಟ್ ನೀವು ಸೀತಾದೇವಿ ನನಗ ಅಂತ ಖುಷಿನ ಬರ್ತೈತಿ ನಿಮಗ. ಹೆಣ್ಮಕ್ಳಿಗೆ ಅವ್ರು ಭಾಳ ಪಾಲಿಸ್ಬೇಕು ನೋಡ್ರಿ. ಹ್ಮ್ ತಾಯಿ ತಂದೆ ನಮ್ಮವ್ರಲ್ಲ, ಈಗ ಕೊಟ್ಟು ಬಳಕ ನೀರು ಕುಡಿಬೋದು, ಒಮ್ಮೊಮ್ಮೆ ಒಮ್ಮೊಮ್ಮೆ ಊಟ ಇಲ್ಲದೆ ಇರ್ಬೋದ್ರಿ. ಇಂಥ ಪ್ರಸಂಗ ಬರ್ತಾವ ಅಂತ ಹೇಳಕ್ ಬರೋಂಗಿಲ್ಲ, ಎಲ್ಲಾ ಪ್ರಸಂಗ ಬರೋವಲ್ಲ ರೀ. ಆದ್ರ ಯಾರು ಮುಂದೆ ಅದನ್ನ ಹೇಳ್ಬಾರ್ದು. ಯಾಕಂದ್ರ ನೋಡ್ ನಗವ್ರು ನಾಲ್ಕು ಮಂದಿ ಇರ್ತಾರೆ. ಹಿಂಗ ಆಗ್ಬಾರ್ದು ಅನ್ನೋರು ನಾಲ್ಕು ಮಂದಿ ಇರ್ತಾರೆ. ಯಾವಾಗಲೂ ರೀ ಏನ ಮನಸ್ಸಿಗೆ ಕೆಟ್ಟಾದ್ರೂ ಯಾರಿಗೂ ಹಿಂಗ ಏನು ಹೇಳಕ್ ಹೋಗ್ಬಾರ್ದು. ತಮ್ಮ ಒಳಗ ತಾವು ಸುಧಾರ ಸುಧಾರಣೆ ಮಾಡ್ಕೋದ್ರಿ ಅದನ್ನ. ತಪ್ಪ ಆಗೋಂಗಿಲ್ಲ ಅಂತಿಲ್ರಿ. ಕ್ಷಣ ಕ್ಷಣಕ್ಕೂ ಇದು ಸಂಸಾರನ ಹಂಗೈತ್ರಿ, ಇದ ಇದ್ರ ಧರ್ಮನ ಹಿಂಗೈತ್ರಿ. ಇದ ಕೆಟ್ಟಕ್ ಲಘು ಓಡ್ತೈತ್ರಿ ಮನಸ್ಸ, ಒಳ್ಳೇದಕ್ಕೆ ಹೋಗಂಗಿಲ್ರಿ ಲಘು, ಒಟ್ಟ ಹೋಗಂಗಿಲ್ರಿ ಅದ. ಅದನ್ನ ಹಿಡ್ಕೊಂಬಂದು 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 ಏ ಆ ಕಡೆ ಹೋಗ್ಬೇಡ, ಆ ಕಡೆ ಹೋಗ್ಬೇಡ. ಶಮ ದಮ ಶ್ರದ್ಧಾ ಸಮಾಧಾನ ಉಪರತಿ ತಿತಿಕ್ಷ. ಈ ವಿದ್ಯೆಯಲ್ಲಿ ಕಾಮ ಕ್ರೋಧ ಮದ ಮತ್ಸರ ಮೋಹ ಲೋಭ ಇರಂಗಿಲ್ರಿ. ಅವು ಶಮ ದಮ ಇರ್ಲಿಲ್ಲ, ಕಾಮ ಕ್ರೋಧ ಇರೋವನ. ಈಗ ಹಾಳು ಮನ್ಯಾಗ ಯಾರು ಉಪಯೋಗ ಮಾಡ್ಲಿಲ್ಲ ಅಂದ್ರೆ ಇಲಿ ಹೆಗ್ಗಣ ಇರ್ತಾವಿಲ್ರಿ. ಹಂಗ ನೋಡ್ರಿ, ಒಳ್ಳೆ ಗುಣ ಇಲ್ಲ ಅಂದ್ರೆ ಕೆಟ್ಟ ಗುಣ ಬರವನ ರೀ. ಧರ್ಮ ಮನಸ್ಸ ಸುಮ್ಮ ಇರಂಗಿಲ್ರಿ. ಇದ ಏನಾರ ಒಂದ್ ವಿಚಾರ ಮಾಡ್ತೈತ್ರಿ, ಉಭಯ ಕೋಟಿ ಸಂಕಲ್ಪ ಮಾಡ್ತೈತಂತ್ರಿ ಅದ. ಇದನ್ ಸಾಮಾನ್ಯ ಐತೇನ್ರಿ? ನೀವು ನೀರಿನ ಮ್ಯಾಗ ಅಕ್ಷಿ ಅಕ್ಷರ ಬರಿಬೋದ್ರಿ, ಮುಗುಲಕ್ ನಿಚ್ಚಂಗಿ ಹರಿ ಹಚ್ಬೋದ, ಮನಸ್ಸಿನ ವೇಗನ ತಡ್ಯಾಕ ಆಗೋಂಗಿಲ್ಲ ಅಂತ ಕೈವಲ್ಯ ಪದ್ಧತಿ ಒಳಗೆ ಹೇಳ್ಯಾರ. ಅಷ್ಟ ಮನಸ್ಸು ಇದನ್ರಿ ಇದು. ಇದು ಎಲ್ಲಿ ಇದನ್ನಾಕೈತಿ ಅಂದ್ರ ರೀ, ಮಹಾತ್ಮರಲ್ಲಿನ ಇದನ್ನಾಗೋದ್ರಿ. ಮತ್ತ್ ಸಾತ್ವಿಕ ಗುಣ ಇದ್ದಲ್ಲೇ ಮಾತ್ರ ನಕ್ಕಿ ಇದ ತಣ್ಣಗ ಇರತೈತೆ ರೀ. ಅದಕ್ಕೆ ಏನ್ ಹೇಳ್ತೈತೆ ಅದ್ ಮನಸ್ಸ, ಏ ನೀ ಆ ಕಡೆ ಎಲ್ಲಾ ಸುಖ ಹುಡುಕಾಡಕ್ ಹೋಗತಿ, ಆ ಕಡೆ ಸುಖ ಇಲ್ಲ. ಹಾ, ಅದ್ ಐತೆ ಅಂದ್ರೆ ನಿನ್ನಿಂದ ಐತೆ ಸುಖ. ಹಾ, ಸುಖ ಇಲ್ಲ ಅಂತಿಲ್ಲ, ಎಲ್ಲಾರೊಳಗು ತುಂಬಿ ತುಳ್ಕಾತೈತಿ. ಎಲ್ಲಾರ್ನು ಪ್ರೇಮ ಮಾಡೋದು, ಎಲ್ಲಾರ್ನು ಪ್ರೇಮ ಮಾಡೋದ್ರೊಳಗ ಸುಖ ಐತಿ ನೋಡ್ರಿ. ಎಲ್ಲಾರ್ನು ಇವ್ರ ನೀವ್ ನನಗೆ ಏನ್ರಿ ಅಂದ್ರಿ, ಏ ನೀವು ಅದ್ ತಿಳ್ಕೊದಲ್ರಿ, ಮತ್ ಪ್ರೇಮ ಮಾಡೋದು. ಹಾ, ಇವ್ರ ಏನ್ರಿ ಅಂದ್ರು ಮತ್ ಪ್ರೀತಿ ಮಾಡೋದು ನಮ್ರಿ. ಅದ್ರೊಳಗ ಸುಖ ಬಿಟ್ರ ಮತ್ತೊಂದ್ರೊಳಗ ಇಲ್ರಿ. ದ್ವೇಷ ಮಾಡಿದ್ರ ಸುಖ ಇಲ್ರಿ. ಪ್ರೀತಿಯಿಂದ ಏನ್ ನೋಡ್ಕೋತೇವಲ್ಲ ಅದ್ ಮಾತ್ರ ಬಹಳ ಸುಖದ ನೋಡ್ರಿ. ಶರಣಾಗತಿ ಅಂದ್ರ ಪ್ರೀತಿ ಒಂದಿರ್ಬೇಕು ಮನುಷ್ಯನ. ಇವು ಆರು ಗುಣಗಳು ಇದ್ದು ರೀ ಒಟ್ಟ ನಮ್ಮನ್ನ ಒಂದೊಂದು ಗುಣಕ್ಕಾಗಿ ರಾವಣ ಏನೇನ್ ಆಗ್ಬಿಟ್ಟಿದಾನ್ರಿ ದುರ್ಯೋಧನ. ಹ, ಅವ್ರು ಎಂತ ಶೂರ್ಗೊಳ್ರಿ. ಹ, ಈಶ್ವರನ ತಗೊಂಬಂದಿರ್ರಿ ಗೋಕರ್ಣೊಳಗ ರಾವಣ, ಅಂತ ತಪಸ್ವಿಗಳವ್ರಿ. ಮತ್ ನಾವ್ ಯಾಕೆ ಗಿಡ ತಪ್ಪಲ್ರಿ? ಹ, ನಾವ್ ಯಾಕೆ ಗಿಡ ತಪ್ಪಲ್ರಿ? ನಾವು ಇದೇನ್ ಆಗ್ಬೇಕಂದ್ರ ಮಾನವ ಜನ್ಮ ಭಾಳ ಶ್ರೇಷ್ಠ ಐತಿ. ಭಾಳ ಇದಕ್ಕ ತಿಳುವಳಿಕೆ ಐತಿ. ನಾ ಏನ್ ಮಾಡತ್ತೇನು, ಈ ಶರೀರ ಯಾಕೆ ಬಂತು, ಭಗವಂತನ ಸೃಷ್ಟಿ ಹೆಂಗೈತಿ ನೋಡ್ರಿ. ಮೂಗ್ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಿದಾನ, ಕಣ್ಣು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಿದಾನ, ತಲಿ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಿದಾನ. ಸೃಷ್ಟಿ ಹೆಂಗೈತಿ ನೋಡ್ರಿ. ಹಾ, ದನಗಳು ಏನ್ ತಿನ್ಬೇಕು ಅದನ್ನ ಮಾಡಿದಾನ. ಹಾ, ಮುಂಜಾನೆ ಎದ್ದು ನಮಗ್ ಸೂರ್ಯನ್ ಬೆಳಕು ಕೊಡ್ತಾನ. ರಾತ್ರಿ ಆತಂದ್ರ, ರಾತ್ರಿ ಆಗ್ಲಿಲ್ಲ ಅಂದ್ರ ಹಗಲಿ ರಾತ್ರಿ ಆಸೆಗಾಗಿ ದುಡುದು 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 ಇದನ್ನ ಹಾಕಿರ್ರಿ ಇವ್ರ. ಪರಮಾತ್ಮ ಎಷ್ಟ್ ಚಂದ ಮಾಡಿದಾನ. ನಿದ್ದಿ ಒಳಗರೆ ಆನಂದ ಸುಖ ಇಟ್ಟ ರಾತ್ರಿ ಏನ್ ಮಾಡಿದಾನ್ರಿ ಅವ? ಹಾ, ನಾವು ಯಾರ ಏನ್ರೆ ಕೊಟ್ರ ನಾವ್ ಇಷ್ಟ ಅವ್ರನ್ನ ಸ್ಮರಿಸ್ತೇವು. ನಮ್ಗ ಐದ ಪಂಚಮಹಾಭೂತಗಳನ್ನು ಕೊಟ್ಟಿದನ್ರ ಅವ. ಹ? ಆಕಾಶ, ವಾಯು, ತೇಜ, ಜಲ, ಪೃಥ್ವಿ. ನಾವು ಅವ್ರನ್ನ ಎಷ್ಟು ಸ್ಮರಿಸಬಾರ್ದು ಹೇಳ್ರಿ ನೋಡೋಣ. ಅದಕ್ಕ ಮುಂಜಾನೆ ಎದ್ದ ಸೂರ್ಯನಿಗೆ ನಮಸ್ಕಾರ ಮಾಡಿ. ಹ? ಈ ಬೆಳಕಿನಾಗ ನಾವೆಲ್ಲ ಕಣ್ಣಲ್ಲಿ ನೋಡೋದ, ವ್ಯವಹಾರ ಮಾಡೋದ, ದುಡಿಯೋದ, ಮಾಡೋದ, ಮಕ್ಕಳನ್ನ ಸಾಲಿ ಕಳ್ಸೋದ, ಹಾ ನೌಕರಿ ಮಾಡೋದ, ಪ್ರತಿಯೊಂದು ಅವು ಅವನ ಬೆಳಕಿನಾಗ ಐತ್ರಿ. ಅವ್ನು ಎಂತ ಉಪಕಾರ ಮಾಡಿದಾಳಪ್ಪ ಗುರುನಾಥ, ನೀ ಎಂತೆಂತ ಉಪಕಾರ ಮಾಡಿದಿ, ನಿನ್ನ ಸೃಷ್ಟಿ ಏನ ಅಂತ ನಾವು ನೆನೆಸ್ತು ಅಂದ್ರೆ ನಾವು ಮುಕ್ತ ಆಗದೇವರಿ. ಮತ್ತ ಈ ಸಂಸಾರ ಮಾಡಬಾರ್ದು ಅಂತ ಯಾರು ಹೇಳಿಲ್ಲ. ಸಂಸಾರನ ಮಾಡ್ರಿ, ಮನ್ಯಾಗಿದ್ದ ತಾಯಿ ತಂದಿನ ಅತ್ತಿ ಮಾವನ ದೇವ್ರಂತ ನೋಡ್ಕೋರಿ. ಸತ್ ಬಳಕ ಹೋಳಿಗೆ ತುಪ್ಪ ನೀವು ಹೇಳಿ ಮೊದಲೇ ಹೇಳೋದ್ರಾಗ ಏನು ಇದನ್ನಿಲ್ರಿ, ಅರ್ಥ ಇಲ್ಲ. ಅವ್ರು ಪಾಪದ ಅನುಗುಣದಿಂದ ಮತ್ತೊಂದ್ ಜನ್ಮಕ್ಕೆ ಹೋಗಿರ್ತಾರ ಅವ್ರ. ಈ ಅಂಗಿ ಹಳಿ ಅಂಗಿ ಕಡಿತಾರ, ಹೊಸ ಅಂಗಿ ಹಾಕೋತಾರೆ. ಹ? ಅದ್ ಅವು ಪ್ರತಿಯೊಂದು ಜೀವಿ ಪಾಪ ಅನುಗುಣವಾಗಿ ಹುಟ್ಟಾಕ್ಬೇಕ್ರಿ. ಅವಾಗ ಹೋಳಿ ಹೋಳಿಗೆ ತುಪ್ಪಿ ಉಣಿಸಿ ಏನೂ ಉಪಯೋಗ ಇಲ್ರಿ. ಏನ್ ಇದ್ದಾಗ ಮಾಡ್ತೇವಲ್ಲ, ಒಂದ್ ಮಹಾತ್ಮರಿಗೆ ಒಂದ್ ಚರ್ಗಿ ನೀರ್ ಕೊಟ್ಟ, ಹ್ಮ್ ಒಂದ್ ರೊಟ್ಟಿ ಕೊಡ್ತೇವು, ಅಥವಾ ಯಾರೇ ಹಸದ್ ಬಂದಿರ್ತಾರ್ರಿ, ತಿರುಕರಿರ್ತಾರ ಪಾಪ, ಅವ್ರಿಗೆ ಹೊಟ್ಟೆ ಹಸ್ದಿರ್ತೈತ್ರಿ, ಅವ್ರಿಗೆ ಕೊಡೋದು ಭಾಳ ಸುಖ. ಇದ್ದವ್ರಿಗೆ ಕೊಡೋಕಿಂತಾನು ಅವ್ರಿಗೆ ಕೊಡೋದು ಅಲ್ಲೇ ಜೀವ ಇರ್ತೈತ್ರಿ, ಜೀವಾತ್ಮ ಪರಬ್ರಹ್ಮನವ ಶರೀರ ಇರೋದ್ರಿಂದ ಅಂತಃಕರಣದಿಂದ ಜೀವ ಜೀವ ಅಂತ ತಿಳ್ಕೊಂಡಿರ್ತಾನ್ರ ಅವ. ಅಂತಃಕರಣ ಹೊರಗ್ ಬಂತಂದ್ರ ವೃತ್ತಿ ರೂಪ ಆಗ್ಬಿಡ್ತೈತ್ರಿ ಅದ. ಆ ವೃತ್ತಿ ಆಕೈತ. ಈಗ ನಾವ್ ಅಕ್ಕ ಮಹಾದೇವಿ ಫೋಟೋ ನೋಡೋಣ, ಅವ್ವ ಅಕ್ಕ ಮಹಾದೇವಿ ಎಂತ ತಪಸ್ವಿ ಅದಾಳಪ್ಪ ಗುರುನಾಥ, ಹಾ ಅಕ್ಕ ಮಹಾದೇವಿ ಎಂತ ಇರ್ಬೇಕು, ಜಗತ್ತಿಗೆ ಅಕ್ಕ ಅದಾಳ್ರಿ ಆಕಿ. ಹಾ ಬಸವಣ್ಣವ್ರು ನೋಡ್ರಿ ಹಿಂಗ ಆಕಾರ. ಹಂಗ ಅವ್ರನ್ನೆಲ್ಲ ನೆನೆಸ್ಕೊಂಡ ಅತ್ತಿ ಮಾವ, ಹಾ ಗುರು ಹಿರಿಯರು ದೇವ್ರಂತ ತಿಳ್ಕೊಂಡ, ಗಂಡ ಅಂದ್ರ ದೇವ್ರಂತ ತಿಳ್ಕೊಂಡ್ ನೋಡ್ರ ಹೆಣ್ಮಕ್ಳ ಆದ್ ಬಾಳ ಮುಖ್ಯ ಐತ್. ನಾವ್ ಅವ್ರ ಹೆಂಗ ಇರ್ಲಿ, ಒಂದ್ ಹುಚ್ಚಿರ್ಲಿ, ಅವ್ರು ಯಾವ್ದೋ ದೇಶನಾಗ ಇರ್ತಾರಲ್ರಿ, ಮುತ್ತೈತನ ಇರ್ತೈತಿಲ್ರಿ. ಹಾ ಗಂಡ ಇರೋದ್ರಿಂದ ಹೆಣ್ಣಿಗೆ ಕಿಮ್ಮತ್ ಐತ್ರಿ, ಹೆಣ್ಣಿಗೆ ಕಿಮ್ಮತ್ ಇಲ್ಲ. ರಾಮ್ ಇರೋದ್ರಿಂದ ಸೀತಾ ಕಿಮ್ಮತ್ ಐತ್ರಿ. ಹಾ ಕೃಷ್ಣನಿಂದ ರಾಧಾ ರುಕ್ಮಿಣಿಗೆ ಸತ್ಯಭಾಮದವ್ರಿಗೆ ಕಿಮ್ಮತ್ ಐತ್ರಿ. ಹಂಗ ಅವ್ರನ್ನೆಲ್ಲ ನೆಮ ಸ್ಮರಿಸ್ರಿ, ಮತ್ತ ನೀವು ಹಂಗ ತಿಳ್ಕೊರಿ. ಹಾ.
ಚಿದಂಬರಾಶ್ರಮದ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ತಿರ್ತಕ್ಕಂಥ ಮಾತೋಶ್ರೀ ಶೋಭಾ ಅವರು ಬಹಳ ಆಧ್ಯಾತ್ಮಿಕ ಸತ್ಯವನ್ನ ನಮ್ಮೆಲ್ಲರಿಗೂ ಉಣಬಡಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ವತಿಯಿಂದ ಹಾಗೂ ಬಸವ ಸಮಿತಿ ವತಿಯಿಂದ ಜೋರಾದ ಚಪ್ಪಾಳೆ ಅವರಿಗೆ ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತಾ, ಆ, ಆ, ಮಡಿವಾಳ ತಾಯಿಯವರು ಅವರಿಗೆ ಒಂದು ಮಾಲಾರ್ಪಣೆ ಮಾಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಆಗಲೇ ಅವರಿಗೆ ಮಾಲ್ ಮಾಲಾರ್ಪಣೆ ಮಿಸ್ ಆಗಿತ್ತು, ಅದಕ್ಕೆ ಕ್ಷಮಿಸಬೇಕು. ಈಗ ತಾಯಿಯವರಿಗೆ ಒಂದು ಮಾಲಾರ್ಪಣೆ ಬಹಳ ಸುಂದರವಾಗಿ ಮನಮುಟ್ಟ.